ಶ್ರೋತೃಗಳಿಗೆ sankranti ಹಬ್ಬದ ಶುಭಾಶಯಗಳು. sankranti ಹಬ್ಬವು ಹಿಂದೂಗಳಿಗೆ ಪವಿತ್ರವಾದ ಹಬ್ಬ. ಪ್ರತಿ ವರ್ಷ ಪುಷ್ಯಮಾಸದಲ್ಲಿ ಅಂದರೆ ಜನವರಿ 14 ಅಥವಾ 15ನೇ ತಾರೀಕಿನಂದು ಬರುವ ಈ ಹಬ್ಬ ಪ್ರಮುಖವಾಗಿ ಸೂರ್ಯಾರಾಧನೆಯ ಹಬ್ಬವಾಗಿರುತ್ತದೆ. ಈ ದಿನ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಆದ್ದರಿಂದ ಈ ಹಬ್ಬವನ್ನು ಮಕರ sankranti ಎಂದು ಕರೆಯುತ್ತಾರೆ. ಹಾಗೆಯೇ ಬೆಳಕಿನ ದೇವತೆಯಾದ ಸೂರ್ಯನು ಭೂಮಧ್ಯ ರೇಖೆಗೆ ಅಭಿಮುಖವಾಗಿ ಸಂಚಾರ ಮಾಡುತ್ತಾನೆ. ಆತನ ಆ ಸಂಚಾರದ ಕಾಲವನ್ನು ಉತ್ತರಾಯಣದ ಪುಣ್ಯಕಾಲ ಎಂದು ಕರೆಯುತ್ತಾರೆ. ಇಚ್ಛಾಮರಣಿಯಾಗಿದ್ದ ಭೀಷ್ಮರು ಮಹಾಭಾರತ ಯುದ್ಧದಲ್ಲಿ ತಮ್ಮ ಮೈತುಂಬ ಅರ್ಜುನನ ಬಾಣಗಳನ್ನು ತುಂಬಿಕೊಂಡು ಯಮಯಾತನೆ ಅನುಭವಿಸುತ್ತಿದ್ದರೂ ಸಹ ಉತ್ತರಾಯಣ ಪುಣ್ಯಕಾಲ ಬರುವವರೆಗೂ ತಮ್ಮ ಜೀವವನ್ನು ಹಿಡಿದುಕೊಂಡಿದ್ದು ಅನಂತರ ಪ್ರಾಣತ್ಯಾಗ ಮಾಡುತ್ತಾರೆ. ಗಂಗೆಯನ್ನು ಭೂಮಿಗೆ ತರಲು ಚಕ್ರವರ್ತಿ ಭಗೀರಥ ಶಿವನನ್ನು ಕುರಿತು ತಪಸ್ಸು ಮಾಡುತ್ತಾನೆ. ಭಗೀರಥನ ತಪಸ್ಸಿಗೆ ಒಲಿದ ಶಿವನು ಗಂಗೆಯನ್ನು ಭೂಮಿಗೆ ಕಳುಹಿಸಿಕೊಡುತ್ತಾನೆ. ಗಂಗೆಯು ಸಂಕ್ರಾಂತಿಯ ದಿನದಂದೇ ಭಗೀರಥನನ್ನು ಅನುಸರಿಸಿ ಕಪಿಲ ಮುನಿಯ ಆಶ್ರಮದ ಮೂಲಕ ಹರಿದು ಸಮುದ್ರವನ್ನು ಸೇರುತ್ತಾಳೆ ಎಂಬ ಪೌರಾಣಿಕ ಹಿನ್ನೆಲೆ ಇದೆ. ಭಗವಾನ್ ಮಹಾವಿಷ್ಣು ರಾಕ್ಷಸರನ್ನು ಸಂಹರಿಸಿ ದೇವಾಸುರ ಯುದ್ಧವನ್ನು ಸಂಕ್ರಾಂತಿಯ ದಿನದಂದೇ ಸಮಾಪ್ತಿಗೊಳಿಸಿದ ಎಂದು ಹೇಳಲಾಗುತ್ತದೆ. ಸಂಕ್ರಾಂತಿಯಂದು ಪವಿತ್ರ ಸ್ನಾನಕ್ಕೆ ಬಹಳ ಮಹತ್ವವಿದೆ. ಬಹಳಷ್ಟು ಮಂದಿ ಪವಿತ್ರ ನದಿಗಳಲ್ಲಿ ಪುಣ್ಯಸ್ನಾನ ಮಾಡುತ್ತಾರೆ. ಕರ್ನಾಟಕದಲ್ಲಿ ಈ ಹಬ್ಬವು ಸುಗ್ಗಿಯ ಕಾಲದಲ್ಲಿ ಬರುವುದರಿಂದ ರೈತರ ಮನೆಗಳಲ್ಲಿ ದವಸ ಧಾನ್ಯಗಳು ತುಂಬಿರುತ್ತವೆ, ಹಣಕಾಸು ಕೈಯಲ್ಲಿರುತ್ತದೆ. ಆದ್ದರಿಂದ ರೈತರು ಸಂತೋಷ ಸಂಭ್ರಮಗಳಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ಎತ್ತುಗಳು ಹಸುಗಳನ್ನು ತೊಳೆದು ಕೊಂಬುಗಳಿಗೆ ಬಣ್ಣವನ್ನು ಹಚ್ಚಿ ಹೂಮಾಲೆಗಳಿಂದ ಸಿಂಗರಿಸಿ ಗೋಪೂಜೆ ಮಾಡುತ್ತಾರೆ. ಎತ್ತುಗಳನ್ನು ಊರ ಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತಾರೆ. ಗೋಧೂಳಿ ಸಮಯದಲ್ಲಿ ದನಗಳು ಬರುವ ದಾರಿಗೆ ಅಡ್ಡಲಾಗಿ ಹುಲ್ಲು ಹಾಕಿ ಹುಲ್ಲಿಗೆ ಬೆಂಕಿ ಹತ್ತಿಸಿ ದನಗಳನ್ನು ದಾಟಿಸುತ್ತಾರೆ. ಇದನ್ನು ಕಿಚ್ಚು ಹಾಯಿಸುವುದು ಎಂದು ಕರೆಯುತ್ತಾರೆ. ಈ ದಿನ ಮುಖ್ಯವಾಗಿ ದೇವರಿಗೆ ಸಿಹಿಯನ್ನ ಹಾಗೂ ಖಾರದ ಅನ್ನ ಮತ್ತು ಎಳ್ಳು ಬೆಲ್ಲದ ಮಿಶ್ರಣವನ್ನು ನೈವೇದ್ಯ ಮಾಡುತ್ತಾರೆ. ಹೆಣ್ಣು ಮಕ್ಕಳು ಸಿಂಗರಿಸಿಕೊಂಡು ತಟ್ಟೆಯಲ್ಲಿ ಎಳ್ಳು, ಬೆಲ್ಲ, ಕಬ್ಬಿನ ತುಂಡು, ಸಕ್ಕರೆ ಅಚ್ಚು, ಹುರಿಗಡಲೆ ಮತ್ತು ನೆಲಗಡಲೆಗಳನ್ನು ಇಟ್ಟುಕೊಂಡು ನೆರೆಯವರಿಗೆ, ಸ್ನೇಹಿತರಿಗೆ ಹಾಗೂ ಬಂಧು ಮಿತ್ರರಿಗೆ ವಿನಿಮಯ ಮಾಡಿಕೊಂಡು ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತನ್ನಾಡೋಣ ಎಂದು ಹೇಳುತ್ತಾರೆ. ಈ ಪದ್ಧತಿಯನ್ನು ಎಳ್ಳು ಬೀರುವುದು ಎಂದು ಕರೆಯುತ್ತಾರೆ. sankranti ಸಮಯವು ಚಳಿಗಾಲವಾದ್ದರಿಂದ ಎಳ್ಳು, ಬೆಲ್ಲ, ಕಡಲೆ ಬೀಜ ತಿನ್ನುವುದು ಚರ್ಮದ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ. ಗಾಳಿಪಟ ಹಾರಿಸುವುದು, ಜಾನಪದ ಹಾಡುಗಳು, ನೃತ್ಯ, ಕೋಲಾಟ ಮುಂತಾದ ಹಳ್ಳಿಯ ಸೊಗಡನ್ನು, ದೇಶೀಯ ಸಂಸ್ಕೃತಿಯನ್ನು ಬಿಂಬಿಸುವ ಮನರಂಜನಾ ಚಟುವಟಿಕೆಗಳು ಜರುಗುತ್ತವೆ. ಮಕರ ಸಂಕ್ರಾಂತಿಯಂದು ಕೇರಳದ ಶಬರಿಮಲೆಯಲ್ಲಿ ಗೋಚರಿಸುವ ಜ್ಯೋತಿಗೆ ಮಕರ ವಿಳಕ್ಕು ಎಂದು ಕರೆಯುತ್ತಾರೆ. ತಮಿಳುನಾಡಿನಲ್ಲಿ ಈ ಹಬ್ಬವನ್ನು ಪೊಂಗಲ್ ಎಂದು ಕರೆಯುತ್ತಾರೆ. ಬೋಗಿ ಪೊಂಗಲ್, ಮಟ್ಟು ಪೊಂಗಲ್ ಹಾಗೂ ಕಾಣಂ ಪೊಂಗಲ್ ಎಂದು ಈ ಹಬ್ಬವನ್ನು 4 ದಿನಗಳ ಕಾಲ ಆಚರಿಸುತ್ತಾರೆ. ಜಲ್ಲಿಕಟ್ಟು ಎಂಬ ಗೂಳಿಗಳನ್ನು ಪಳಗಿಸುವ ಆಟವು ನಡೆಯುತ್ತದೆ. ಗುಜರಾತ್ ಮತ್ತು ಮಹಾರಾಷ್ಟ್ರಗಳಲ್ಲಿ ಈ ದಿನದಂದು ಗಾಳಿಪಟ ಹಾರಿಸುವ ಸಂಪ್ರದಾಯವಿದೆ. ಪಂಜಾಬ್ ಮತ್ತು ಹರಿಯಾಣ ರಾಜ್ಯಗಳಲ್ಲಿ ಲೋಹರಿ ಎಂಬ ಹೆಸರಿನಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ಹೊರದೇಶಗಳಾದ ನೇಪಾಳ, ಶ್ರೀಲಂಕಾ, ಬಾಂಗ್ಲಾದೇಶ, ಕಾಂಬೋಡಿಯಾ, ಮಯನ್ಮಾರ್ ಮತ್ತು ಥಾಯ್ಲ್ಯಾಂಡಿನಲ್ಲಿಯೂ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಒಟ್ಟಿನಲ್ಲಿ ಜನರು ಈ ಕಾಲದಲ್ಲಿ ಪುಣ್ಯ ಕಾರ್ಯಗಳಲ್ಲಿಯೂ ಆಧ್ಯಾತ್ಮಿಕ ಚಿಂತನೆಗಳಲ್ಲಿಯೂ ತಮ್ಮನ್ನು ತೊಡಗಿಸಿಕೊಂಡು ಮುಕ್ತಿ ಮಾರ್ಗದಲ್ಲಿ ಸಾಗುವಂತೆ ಈ ಆಚರಣೆಗಳು ಪ್ರೇರೇಪಣೆ ನೀಡುತ್ತವೆ. ಎಲ್ಲರಿಗೂ sankranti ಶುಭವ ತರಲೆಂದು ಹಾರೈಸುತ್ತೇನೆ.